ಮಂದಾಳದ ಮಾತು. ನಾನು ಯಾವತ್ತೂ ನಿಮ್ಮವನೇ, ನೀವು ಗೆಲ್ಲಿಸಿರ್ತಕ್ಕಂಥ ವ್ಯಕ್ತಿ. ಇದು ಏನಂದ್ರೆ, ಇದು ಪ್ರೋಟೋಕಾಲ್ ಪ್ರಕಾರವಾಗಿ ಒಂದು ಸರ್ಕಾರದ ಆದೇಶದ ಮೇರೆಗೆ ನಿಮ್ಮ ಜೊತೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದೊಂದು ರಾಜಕೀಯ ಫಂಕ್ಷನ್ ಆಗಬಾರ್ದು ಅನ್ನೋದು ನನ್ನ ಒಂದು ಮಂದಾರದ ಮಾತು. ನಿಮ್ಮ ಆಸೆ ಆಕಾಂಕ್ಷೆಗಳು ಇರ್ತವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಅಧಿಕಾರಿಗಳಿಗೆ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬಂದಾಗ ಅವ್ರಿಗೆ ಆದ್ಯತೆ ಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನ ಸರಿಪಡಿಸ್ಕೊಳ್ಳೋದು ಧರ್ಮ ಅಂತ ನನಗೆ ಅನಿಸ್ತದೆ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಸಂಪರ್ಕ ಕಾರ್ಯಕ್ರಮವನ್ನ ಎಲ್ಲ ಅಧಿಕಾರಿಗಳು ಕರ್ಕೊಂಡು ನಾನು ನಿಮ್ಮೂರಿಗೆ ಬರ್ತಾ ಇದ್ದೀನಿ. ಬಹುಶಃ ನನ್ನ ಮನೆ ಹತ್ರ ಇದ್ದಾಗ ಸಾಕಷ್ಟು ಜನ ಬರ್ತಾರೆ, ಅಣ್ಣ ನಂಗೆ ಮನೆ ಇಲ್ಲ, ಅಣ್ಣ ನಂಗೆ ಬೋರ್ ಇಲ್ಲ, ಅದಿಲ್ಲ ಇದಿಲ್ಲ. ಇವತ್ತೆಲ್ಲೋದು ಅವರಲ್ಲ. ನಾನು ಅಧಿಕಾರಿ ಕರ್ಕೊಂಡು ದಂಡು ದಂಡಾಗಿ ನಿಮ್ಮೂರಿಗೆ ಬಂದಾಗ ನಿಮ್ಮ ಅಹವಾಲುಗಳನ್ನ, ನಿಮ್ಮ ಒಂದು ಸಮಸ್ಯೆಗಳನ್ನ ಇಲ್ಲಿ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮ ಇದು, ವಿನೂತನ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯಲ್ಲಿ ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಸ್ಟಾರ್ಟ್ ಮಾಡಿದ್ದಾರೆ. ಬಹುಶಃ ಇದೇನಾದ್ರೂ ಈ ಒಂದು ಕ್ರೆಡಿಟ್, ಈ ಒಂದು ಪ್ರಾಯೋಜಕತ್ವ, ಈ ಒಂದು ಏನಾದ್ರೂ ಲಾಭದಾಯಕ ಹೋಗ್ಬೇಕಿತ್ತಂದ್ರೆ ನನ್ನ ಗರ್ವದಿಂದ ಹೇಳ್ಕೊಂತೀನಿ ನನ್ನ ತಾಲೂಕು ಅಧಿಕಾರಿಗಳಿಗೆ. ನನ್ನ ಎಲ್ಲಾ ತಾಲೂಕು ಅಧಿಕಾರಿಗಳು ಒಗ್ಗಟ್ಟಾಗಿ ಇದನ್ನ ಪ್ರದರ್ಶನ ಮಾಡೋದ್ರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇದೆ. ನಾವು ನಿಮ್ ಜೊತೆ ಬರ್ತಾ ಇದೀವಿ, ನಿಮ್ ಊರಿಗೆ ಬರ್ತಾ ಇದೀವಿ, ನಿಮ್ಮ ಸಮಸ್ಯೆಗಳನ್ನ ಕೊಡಿ, ಇಲ್ಲೇ ನಾವು ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ, ಆಗದೆ ಇದ್ರೆ ಒಂದ್ ತಿಂಗಳು ಟೈಮ್ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಯಾವ ವ್ಯಕ್ತಿ, ಯಾವ ಶಾಸಕರು ಕೂಡ ಇದುವರೆಗೂ ಇಷ್ಟು ವರ್ಷಗಳಲ್ಲಿ ಈ ಕಾರ್ಯಕ್ರಮ ಮಾಡಿಲ್ಲ. ನಾವು ನಿಮ್ಮ ಮನೆ ಬಾಗಿಲು ಬರ್ತೀವಿ, ನೀವು ನಮ್ಮ ಮನೆ ಬಾಗಿಲು ಬರಬೇಡಿ, ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀವಿ. ಮನೆ ಇಲ್ವಾ, ಪೆನ್ಷನ್ ಬಂದಿಲ್ವಾ, ಇಲ್ಲ PDO ಆಗಿಲ್ವಾ, ಇಲ್ಲ ಪಾಣಿ ಬಂದಿಲ್ವಾ, ಇಲ್ಲ ಮುಟೇಶನ್ ಬಂದಿಲ್ವಾ, ಏನೇ ಸಮಸ್ಯೆ ಇದ್ರೂ ಕೂಡ ನಾವು ಬಂದು ಸರಿಪಡಿಸ್ಕೊಡ್ತೀವಿ. ಹಾಸ್ಪಿಟಲ್ ಪ್ರಾಬ್ಲಮ್ ಇದೆಯಾ, ಎಲ್ಲಾ ಸಮಸ್ಯೆಗಳನ್ನ ಗೌರ್ಮೆಂಟ್ ಹಾಸ್ಪಿಟ್ಲು, ಸೊ ಅದು ಮತ್ತೆ ಪ್ರೈವೇಟ್ ಅಂತ ಹೇಳ್ಕೊಳಕ್ ಹೋಗ್ಬೇಡ್ರಿ ನನ್ನ. ಸೊ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದು ನನ್ನ ಪಂಚಾಯಿತಿ, ದೇವರಾಯ ಸಮುದ್ರ ಪಂಚಾಯಿತಿ. ಇದು ನನಗೂ ಒಂದು ಸ್ವಾರ್ಥ ಇರ್ತದೆ, ಯಾಕಂದ್ರೆ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಬಂದು ನಾನು ದೇವರ ಸಮುದ್ರದಲ್ಲಿ ಇವತ್ತು ವಾಸವಾಗಿದ್ದೀನಿ. ಇವತ್ತು ನನ್ನೆಲ್ಲ ಒಂದು ವಾಸ ದೃಢೀಕರಣ ಪತ್ರ, ನಮ್ಮ ವಾಸ ಮನೆ ಎಲ್ಲ ಕೂಡ ಇಲ್ಲಿದೆ ಅಂದ್ರೆ ಎಲ್ಲೋ ಒಂದು ಕಡೆ ಸ್ವಾರ್ಥ ಇರ್ತದೆ. ಯಾಕೆ ಇವತ್ತು ಅಪ್ಪ ಅಮ್ಮನಿಗೆ ಈ ಲಾಸ್ಟ್ ಮಗ ಯಾವ ರೀತಿ ಪ್ರೀತಿಯನ್ನು ಜಾಸ್ತಿ ಇರ್ತದೋ, ಹೋಗ್ತಾನೆ ಸ್ವಲ್ಪ, ಅಂದ್ರೆ ಎಲ್ಲ ಮಕ್ಕಳು ಇರ್ತದೆ, ಜಾಸ್ತಿ ಇರ್ತದೋ, ಹಂಗೆ ನನ್ನ ಹುಟ್ಟೂರು, ನನ್ನ ತಾಯಿ ಊರು, ನನ್ನ ದೇವರ ಸಮುದ್ರ ಪಂಚಾಯತಿ ಬಗ್ಗೆ ಸ್ವಲ್ಪ ನನಗೆ ಆಸಕ್ತಿ ಇರ್ತದೆ, ಆಸೆ ಇರ್ತದೆ. ಬಹುಶಃ ಒಂದು ನಿಮ್ಗೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ಇವತ್ತು ತಪ್ಪಿರ್ತಕ್ಕಂಥ ಯಾವುದೇ ಮಾತನ್ನು ತಪ್ಪಿಲ್ಲ, ಒಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ದೇವರಾಜ ಸಮುದ್ರದ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬೃಹತ್ತಾಗಿರ್ತಕ್ಕಂಥ ಕೈಗಾರಿಕೆ ಕೇಂದ್ರಗಳ ಸ್ಥಾಪನೆ ಆಗಿರ್ತಕ್ಕಂಥ ದಿವಸ ತುಂಬಾ ಇಲ್ಲ. ನಮ್ಮೂರು ಸುತ್ತಮುತ್ತ ಫ್ಯಾಕ್ಟರಿಗಳಾಗತಕ್ಕಂಥ ದಿನ ತುಂಬಾ ಇಲ್ಲ.
ಇಡೀ ನಮ್ಮ ನಿಯೋಜಕ ವರ್ಗ, ನಮ್ಮ ನಾಯಕರು ಎಲ್ಲಾ ಸೇರಿ ಡೆಲ್ಲಿಗೆ ಹೋಗಿ ಒಂದು ಪತ್ರವನ್ನ ಕೊಟ್ಟು ಬಂದಿ ಕುಮಾರಸ್ವಾಮಿಗೆ. ಕುಮಾರಸ್ವಾಮಿ ಅವರು ಮಾತು ಕೊಟ್ಟಿದ್ದಾರೆ. ಬಹುಶಃ ಕೈಗಾರಿಕೆ ಕೇಂದ್ರಗಳೇನಾದ್ರು ದೂರ ಆದ್ರೆ, ಸುಮಾರು ಸ್ವಲ್ಪ 2-3 ವರ್ಷ ಆದ್ರೆ ಒಂದು ದೊಡ್ಡ ಫ್ಯಾಕ್ಟರಿಯನ್ನ ದೇವರ ಸಮುದ್ರ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಒಂದು ದೊಡ್ಡ ಫ್ಯಾಕ್ಟರಿ ಆದ್ರೆ ಸುಮಾರು 8,000 ರಿಂದ 10,000 ನಮ್ಮ ಮಕ್ಕಳಿಗೆ ನಮ್ಮ ನಿರುದ್ಯೋಗ ಸಮಸ್ಯೆ ಹೋಗ್ಲಾರ್ತಕ್ಕಂಥ ಕೆಲಸವನ್ನ ಇವತ್ತು ಕೈಗಾರಿಕಾ ಮಂತ್ರಿ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ನಾನು ಅದನ್ನ ರೆಡಿ ಮಾಡ್ಕೊಂಡ್ ಬರ್ತಾ ಇದೀವಿ, ಎಲ್ಲ ನಾವು ಹೋಗಿ ರೆಡಿ ಮಾಡ್ಕೊಂಡ್ ಬಂದಿದ್ವಿ. ಮುಂದೊಂದ್ ದಿವಸ ಕೂಡ ಅದು ಆಗುತ್ತೆ. ಈಗ ತಾನೇ KDB ಅವರು ನಮ್ಮ ಕಮಿಷನರ್ ಬಂದಿದ್ರು, ಅಣ್ಣ 500 ಎಕರೆದಲ್ಲಿ 300 ಎಕರೆ ಅಲಾಟ್ ಆಗಿದೆ, 200 ಎಕರೆ ಕಾಣಿಸ್ತಾ ಇಲ್ಲ ಅಂತಂದ್ರು. ಇತ್ತೀಚೆಗೆ ನನ್ನ ನೋವು ಮತ್ತು ನನ್ನ ನೋವು ಏನಂತಂದ್ರೆ, ಇರ್ತಕ್ಕಂಥ ಬರ್ತಕ್ಕಂಥ ಎಲ್ಲಾ ರಿಯಲ್ ಎಸ್ಟೇಟ್ ವರ್ಗೂ, ಈ ಬೆಂಗಳೂರು ಇರ್ತಕ್ಕಂಥ ಎಲ್ಲಾ ರಿಯಲ್ ಎಸ್ಟೇಟ್ ವರ್ಗೂ, ಎಲ್ಲಾ ತಾಲೂಕು ಅಧಿಕಾರಿಗಳು ನಮ್ಮ ಪಂಚಾಯತಿ ಮೇಲೆ ಕಣ್ಣು, ಅದೇನಂತ ಗೊತ್ತಿಲ್ಲ. ಯಾಕೆ ಹೇಳಿ? ಅಲ್ಲ,
ಇಂಡಸ್ಟ್ರಿಯಲ್ ಆಗುತ್ತೆ.
ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನು ಇದೆ ಒಂದು ಜಮೀನು ಕಾಣಿಸ್ತಾ ಎಲ್ಲ ಮಾರಾಕವ್ರೆ, ಬೋಗಸ್ ಡಾಕ್ಯುಮೆಂಟ್ಸ್. ಬಹುಶಃ ಇವತ್ತು ಯಥೇಚ್ಛ ಬರ್ತಕ್ಕಂಥ ಅಹವಾಲುಗಳು ಇವತ್ತು ಬರುವುದಿಲ್ಲ. ನನಗೆ ಗೊತ್ತಿಲ್ಲ, 33,000 ಯಾರೋ ಸೇಟು ಅಂತೆ, ಅವನೆಲ್ಲೂಟಿಂದ ಸೇಟ್ ಗೊತ್ತಿಲ್ಲ. ಇಲ್ಲ, ಅವ್ನಿಗೆ 60 ಎಕರೆ ಜಮೀನಿದೆ, ಇವನು ಯಾರಿಗೂ ಗೊತ್ತಿಲ್ಲ ಇಲ್ಲಿ MULBAGAL ತಾಲೂಕಲ್ಲಿ. ಅವ್ನಿಗೆ ಹೆಂಗೋಯ್ತಾ ಗೊತ್ತಿಲ್ಲ ಜಮೀನು. ಇರ್ತಕ್ಕಂಥ ಬರ್ತಕ್ಕಂಥ ಎಲ್ಲರಿಗೂ ದೇವರ ಸಮುದ್ರ ಮೇಲೆ ಕಣ್ಣಿಲ್ಲಿ. ಇದು ಒಂದು ಅಧಿಕಾರಿಗಳಿಗೆ ಹೇಳ್ತೀನಿ, ಹಿಂದೆ ಹೆಂಗಿತ್ತ ಗೊತ್ತಿಲ್ಲ, ಮುಂದೆ ಯಾಟ ನಡೆಯಲ್ಲ. ಹಿಂದೆ ಹೋಗಿರ್ತಕ್ಕಂಥ ಜಮೀನು ಕೂಡ ಬಿಡೋ ಶಕ್ತಿ ನಮ್ಗಿಲ್ಲ, ಬಿಡಲ್ಲ. ಇದು ನಮ್ಮ ಹಕ್ಕು, ಇದು ನಮ್ಮ ಜಮೀನು. ಯಾವನಾದ್ರು ಮುಟ್ಟಕ್ ಬಂದ್ರೆ ಬಿಡ್ತಕ್ಕಂಥ ಕಾರ್ಯಕ್ರಮನೇ ಇಲ್ಲ. ಇದು ನೋವಿಂದ ಹೇಳ್ತೇನೆ. ಪಟ್ಟಣಕ್ಕೆ ಹತ್ತಿರದ ಒಂದು 3-4 ಕಿಲೋಮೀಟರ್, 5 ಕಿಲೋಮೀಟರ್ ಇದೆ. ನಾವು ಏನೋ ಕೈಗಾರಿಕೆ ಬರಬೇಕು, ಸ್ಟೇಡಿಯಂ ಬರ್ಬೇಕು, ಇನ್ನೊಂದು ಬರ್ಬೇಕು, ನಮ್ಮ ಹತ್ರ ಜಾಗ ಬೇಕು. ಇವತ್ತು ನಮ್ಮ ಹತ್ರ ಜಾಗ ಇಲ್ಲ. ತಾಲೂಕು ದಂಡಾಧಿಕಾರಿ ಕೇಳಿದೀನಿ, DC ಅವರು ಕೇಳಿದೀನಿ, ಸೆಷನ್ ಕೇಳಿದೀನಿ, ಇವರು ನಂಬಲಾರ ಸೆಷನ್ ಕೂಡ ಕೇಳಿದೀನಿ. ನನ್ನ ದೇವರಾಯ ಸಮುದ್ರ ಪಂಚಾಯತಿಯ ಲ್ಯಾಂಡ್ ಯಾವ ಉದ್ದೇಶಕ್ಕಾಗಿ ಗೌರ್ಮೆಂಟ್ ಜಾಗ ಮಾರಿದಿರಿ, ಯಾರು ಕೊಟ್ಟಿದ್ರಿ, ನಂಗೆ ಲೀಸ್ ಕೊಡಿ ಅಂತ ಕೇಳಿದೀನಿ. ನಾನು ವೇಟ್ ಮಾಡ್ತಾ ಇದ್ದೀನಿ. ಬಹುಶಃ ನಾನು ಬರ್ತಕ್ಕಂಥ 23, 24 ತಾರೀಕು ನಾನು ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ ವಿಧಾನಸೌಧದಲ್ಲಿ. ಏನಾಯ್ತು ನನ್ನ ಗೌರ್ಮೆಂಟ್ ಜಮೀನು ಯಾರು ಕೊಟ್ಟಿದ್ರಿ, ಯಾವ ಉದ್ದೇಶದಿಂದ ಕೊಟ್ಟಿದ್ರಿ, ಯಾರ ಕೈವಾಡಿಂದ ಕೊಟ್ಟಿದ್ದೀರಿ ಇದನ್ನ ನಾನು ಕೇಳಿದ್ದೀನಿ, ಸೆಷನ್ ಕೇಳಿದ್ದೀನಿ. ಬಹುಶಃ ನಿಮ್ಮಲ್ಲಿ ಉತ್ತರ ಸಿಗದೆ ಆದ್ರೆ ನಾನು ಸೆಷನ್ ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ, ಅವತ್ತು ಗೊತ್ತಾಗುತ್ತೆ ಏನಂತ. ಸೊ ದಯವಿಟ್ಟು ತಾವುಗಳು ಕೂಡ ಇದನ್ನ ಈ ಇಂಥ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ಬೇಕು. ನಿಮಗೆ ಏನೇ ಸಮಸ್ಯೆಗಳಿದ್ರು ಕೂಡ ಬಂದು ಜನಸಂಪರ್ಕಕ್ಕೆ ಬಂದು ತಹಸೀಲ್ದಾರರು, ನಾನು, EO, ADLR, ನಮ್ಮ ತಾಲೂಕು ಆಫೀಸರ್లు, ಅಬಕಾರಿ ಇಲಾಖೆಯವರು. ಮತ್ತು ಅಬಕಾರಿ ಇಲಾಖೆಗೆ ಒಂದು ಎಚ್ಚರಿಕೆ ಕೊಡ್ತೀನಿ ನಿಮ್ಗೆ. ಇವತ್ತು ಎಲ್ಲೆಲ್ಲಿ SC colony ಇದೆ, ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ SC colony. ಬೆಳಗ್ಗೆ 5 ಗಂಟೆ ಅಂಗಡಿ ಓಪನ್ ಮಾಡ್ತಿದ್ರು. ಯಾರು ಕೊಟ್ರು ನಿಮ್ಗೆ ಹಕ್ಕು?
ಯಾರು ಕೊಟ್ರು ಆ ತಾಳಿ ಕಿತ್ಕೊಳ್ಳೋಕೆ ನಿಮ್ಗೆ ಹಕ್ಕು? ನಿಮ್ಗೆ ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟಿದ್ದಾನ? ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟು ಹೆಣ್ಮಕ್ಳು ತಾಳಿ ಕಿಲ್ಲ ಅಂತ ಕೊಟ್ಟಿದ್ದ ನಿಮ್ಗೆ? ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಆಗ್ಬೇಕಾದ್ರೆ SC colony ಬೇಕು ಅಂಗಡಿ ಓಪನ್ ಮಾಡಕ್ಕೆ ನಿಮ್ಗೆ ದರಿದ್ರ ಒಂದು ಬುದ್ಧಿಗೆ ಯಾರು ಕೊಟ್ರು? ತಗೊಳ್ಳಿ, ಎಷ್ಟು ಅಂಗಡಿ ಓಪನ್ ಮಾಡ್ಕೊಡ್ತೀನಿ. 5 ಗಂಟೆಗೆ ಅಂಗಡಿಗಳಲ್ಲಿ ಬಾಟ್ಲಿ ಮಾರಾಟ ಮಾಡ್ತಿದ್ದಾರೆ. 5 ಗಂಟೆ ಕುಡ್ದನ್ ಗಂಡ ಏನಾಗ್ತಾನೆ? ಯಾರಿಗೆ ಯಾರಿಗೆ ಯಾರು ಯಾರು ಇಲ್ಲಿ ಸಾಕ್ಷಿ ಯಾರು? 5 ಗಂಟೆಗೆ 6 ಗಂಟೆಗೆ ಕುಡಿತಾರೆ. ಇವತ್ತು ಅಂಗಡಿಯಲ್ಲಿ ಸಿಗ್ತಾರೆ ಡ್ರಿಂಕ್ಸ್. ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಮಾಡಕ್ಕೆ, ನಿಮ್ಮ ಇದು ಮಾಡಕ್ಕೆ ನಮ್ಮ ಇದು ಬೇಕಾ? ನಮ್ಮ ತಾಲೂಕೆ ಬೇಕಾ ನಿಮ್ಗೆ? ಅದು ಇನ್ನೊಂದು ಗುಡ್ ನ್ಯೂಸ್ ಏನ್ ಗೊತ್ತಾ? 226 ತಾಲೂಕಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದೀವಿ ನಾವು. ಯಾವ್ದ್ರಲ್ಲಿ? ಅಬ್ಬಬ್ಬ, ನಿಮ್ಮ ಗೇಟ್ ಗೇಟ್ ಹಿಂದಿಂದಿಗೆ ಸಾರ ಅಂಗಡಿ ಐತೆ ಬಿಡು, ಗೇಟ್ ಗೇಟ್ಗೂ ಹೋಯ್ನಿಕ್ಕೆ ಅರ್ಥ ಆಯ್ತು. ಗಲ್ಲೆ ಗಲ್ಲೆಗೂ ಸಾರ ಅಂಗಡಿ. ಯಾರು ಇವತ್ತು ನಾವು ನಗಿಬೋದು. ನಾನು ದಿವಸ ನಾನು ಗಂಡನ ತಾಳಿ ಹೋದಾಗ ಪರಿಸ್ಥಿತಿ ಏನು? ಯಾರು ಕೇಳ್ಕೊಬೇಕು? ನಿಮ್ದು ಟಾರ್ಗೆಟ್, ನಮ್ದು ಭವಿಷ್ಯ. ಬಹುಶಃ ನಾನು ಇವತ್ತು ಎಚ್ಚರಿಕೆ ಕೊಡ್ತಿದ್ದೀನಿ, MULBAGAL ತಾಲೂಕಲ್ಲಿ ಅಬಕಾರಿ ಇಲಾಖೆ ಕೆಲಸ ಮಾಡ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ನಾನೇ ರೈಡ್ ಹೋಗ್ತಾ ಇದ್ದೀನಿ, ನಾನೇ ಅಂಗಡಿ ಮುಚ್ತೀನಿ, ಅವತ್ತು ಗೊತ್ತಾಗುತ್ತೆ ನಿಮ್ಗೆ. ಎಲ್ರಿಗೂ ಬರ್ತಕ್ಕಂಥ ಇನ್ಸ್ಪೆಕ್ಟರ್ಗೆಲ್ಲ ಇಲ್ಲೇ ಬೇಕು ಏನು ಪ್ಲೇಸ್ಮೆಂಟ್ಗಳು. ಯಾಕೆ ಹೇಳಿ? ಐದೇ ಕಾದು ನಿಮಗೂ 5 ಗಂಟೆಗೆ ಓಪನ್ ಐತೆ ನಂಗ್ಲಿದ್ದ ಟಾರ್ಗೆಟ್, ಹೈಯೆಸ್ಟ್ ಟಾರ್ಗೆಟ್, ಹೈಯೆಸ್ಟ್ ಬಾರಗ್ಲಿ. అదేమో నాకు తెలియదు ఎంత ఉండేది. తాగేమో నీకు తెలియదు, నాకేం తెలుసు, తీసుకోవడం నీకు తెలుసు, నాకేం తెలుసు ఎత్తుకుంది ಅದಲ್ವಾ? ಸೊ ದಯವಿಟ್ಟು ಮುಂದಿನ ದಿವಸದಲ್ಲಿ ತಾಲೂಕು ಆಡಳಿತ ವರ್ಗಕ್ಕೆ ನಾನು ಹೇಳ್ತೀನಿ, ಇವತ್ತು ನಾವು ಗೊತ್ತು, ನಾವು ಗ್ಯಾರಂಟಿ ಹುಟ್ಟಿದೀವಿ, ಸಾಯೋದು ಗೊತ್ತು, ಬಟ್ ಡೇಟ್ ಗೊತ್ತಿಲ್ಲ. ಯಾರಿಗಾರ ಡೇಟ್ ಗೊತ್ತಾ? ಡೇಟ್ ಅದಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಷ್ಟು ಡೇಟ್ ಗೇಟ್ ಗೊತ್ತಾಗ್ಬರ್ತಾನೆ ಕಡೆ ಗೊತ್ತಿಲ್ಲ. ಬಟ್ ಆ ಸಾವು ಅಧಿಕಾರಿಗಳಿಗಾಗ್ಲಿ, ನಿಮ್ ಶಾಸಕರಿಗಾಗ್ಲಿ, ನಿಮಗಾಗ್ಲಿ, ನಮ್ಗಾಗ್ಲಿ ನಾಳೆ ಒಂದ್ ದಿವಸ ಬಂದೇ ಬರುತ್ತೆ. ಅಲ್ಲಿ ಬರೋದು ಗೊತ್ತು, ನಾವು ತಿನ್ನೋದು ಗೊತ್ತು, ನೀವು ತಿನ್ನೋದು ಗೊತ್ತು, ಮೂರತ್ತೆ ತಿನ್ನೋದು. ಇಷ್ಟೊಂದು ಬೇಕಾ? ಇಷ್ಟ ಮಾತ್ರ ಬೇಕಾ? ಇವತ್ತು ನಾನೊಂದು ಮಾತಾಡಕ್ ಕೊಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಬೆಳೆ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ, ಫಲ ನೀವೇ ತಿನ್ಬೇಕು. ಬೆಳೆ ಹಾಕಕ್ಕಿಂತ ಯೋಚನೆ ಮಾಡ್ಕೊಳ್ಳಿ, ಫಲ ನಾವೇ ತಿನ್ಬೇಕು. ಅದು ಒಳ್ಳೆ ಬೆಳೆ ಬೇಕಾ, ಕೆಟ್ಟ ಬೆಳೆ ಬೇಕಾ? ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರಿಗಳಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಆಗಿರ್ಬೋದು, ಬೆಳೆ ಹಾಕಕ್ಕಿಂತ ಮುಂಚೆ ಫಲ ಬೇಕಾ ತಿನ್ನೋದು ಯೋಚನೆ ಮಾಡ್ಕೊಳ್ಳಿ. ಆ ಫಲ ನಾವೇ ತಿಂದು ಹೋಗ್ಬೇಕು. ಅದು ಕೆಟ್ಟದಾಗಿರ್ಬೋದು, ಅದು ಒಳ್ಳೇದಾಗಿರ್ಬೋದು. ನೆನ್ನೆ ನೋಡಿರ್ಬೋದು, ಲೋಕಾಯುಕ್ತರು ಒಂದು 70-80 ಮನೆಗೆ ಬೆಳಗ್ಗೆ ಬೆಳಗ್ಗೆ ನುಗ್ಗಿದ್ರು, ಗೊತ್ತಿಲ್ಲ ಎಲ್ಲೆಲ್ಲಿ ದುಡ್ಡು ಎಲ್ಲ ಭಾಷೆ ಬಂದ್ಬಿಟ್ರು. ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಧಿಕಾರಿಗೆ.
ಸೊ ದಯವಿಟ್ಟು ನನ್ನ ಅಧಿಕಾರಿಗಳು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಿ, ಈ ದಾರಿ ಆಯ್ಕೆ ಮಾಡ್ಕೊಳ್ಳೋಣ, ಜನ ಹತ್ರ ಹೋಗೋಣ. ಇದೇ ತಿಂಗಳು ಇದೇ ಉತ್ತೂರು ಹೋಬಳಿ, ಸಾರಿ, ನಮ್ಮ ದುಗ್ಗಸಂದ್ರ ಹೋಬಳಿದಲ್ಲಿ ಒಂದು ಬೃಹತ್ ಕಾರ್ತಕ್ಕಂಥ ಕಾರ್ಯಕ್ರಮ ನಂಬ್ಕೊಂಡಿದೀವಿ ಜನಸಂಪರ್ಕಕ್ಕೆ. ಅದಕ್ಕೆ ಮಾನ್ಯ DC ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಆ ಒಂದು ಕಾರ್ಯಕ್ರಮ ಬೆಳಗಿಂದ ಸಾಯಂಕಾಲವರೆಗೂ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಆ ಕಾರ್ಯಕ್ರಮ ದೊಡ್ಡ ಮಟ್ಟ ಯಶಸ್ವಿ ಮಾಡೋಣ. ಇವತ್ತು ಎಲ್ಲಾ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು ನಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ, ಇವತ್ತು ನಮ್ಮ ಜೊತೆ ಬರ್ತಾ ಇದ್ದಾರೆ. ಯಾವ ಕುಟುಂಬದಲ್ಲಿ ಒಗ್ಗಟ್ಟಿರ್ತದೆ ಆ ಕುಟುಂಬ ಯಾರು ಏನು ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲಾ ತಾಲೂಕು ಅಧಿಕಾರಿಗಳು, ಆಡಳಿತ ಅಧಿಕಾರಿಗಳು, ಎಲ್ಲಾ ಅಧಿಕಾರಿಗಳು ಕೂಡ ಒಗ್ಗಟ್ಟ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಹತ್ರ ಕೆಲಸ ಮಾಡ್ಕೊಳ್ಳಿ, ನಮ್ಮನ್ನು ಓವರ್ ಕರಪ್ಷನ್ ಮಾಡಕ್ ಹೋಗ್ಬೇಡಿ, ಅದಲ್ವಾ? ದಯವಿಟ್ಟು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಇವತ್ತಿನ ದಿವಸ ಸಕ್ಸಸ್ ಆಗ್ಲಿ. ನಿಮ್ದು ಏನೇ ಸಮಸ್ಯೆ ಇದ್ರು ಕೂಡ ಇವತ್ತು ನನ್ನ ತಂದು ಇವತ್ತು ನಮ್ಮ ಮುಂದೆ ಇಡಿ, ಅದನ್ನು ಎಲ್ಲಾ ಅಧಿಕಾರಿಗಳು ನಾವು ಸಂಪರ್ಕವನ್ನು ಮಾಡಿ ಇದ್ ಮಾಡ್ಕೊಂತೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾ ಅಧಿಕಾರಿಗಳು ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಿ. ನಾನು ಇನ್ನೂ ನಾವು 3 ಗಂಟೆ 4 ಗಂಟೆ ತನಕ ಇಲ್ಲೇ ಕೂತಿರ್ತೀವಿ. ಎಲ್ಲರೂ ಬಂದು ಈ ಕಡೆಯಿಂದ ಈ ಕಡೆ ಇಳಿದವರು ಮನಸ್ಸು, ದೇವರಾಯ ಸಮುದ್ರ ನಿಮ್ಮೆಲ್ಲರ ಮಗ, ಇಡೀ ದೇವರಾಯ ಸಮುದ್ರನ ಪ್ರಪಂಚಕ್ಕೆ ತೋರ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀನಿ. ಸೊ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಿದೀವಿ. ಸೊ ಇದೇ ಅಂಗವಾಗಿ ಮೊನ್ನೆ UT Khader ಸಾಹೇಬರು ಒಂದು 25ರಿಂದ 30 ಜನ MLAಗಳನ್ನ, ಬೆಸ್ಟ್ MLAಗಳನ್ನ ನೆಕ್ಸ್ಟ್ ಮಂತ್ ಒಂದು ಕಾನ್ಫರೆನ್ಸ್ಗೋಸ್ಕರ 7ನೇ ತಾರೀಕು 5ನೇ ತಾರೀಕು ಕಾನ್ಫರೆನ್ಸ್ಗೋಸ್ಕರ ಅಮೆರಿಕ ಕಳಿಸ್ತಾ ಇದಾರೆ. ಸೊ ಅದರಲ್ಲೂ ಕೂಡ 25-30 ಜನ ಶಾಸಕರಲ್ಲಿ ಕೂಡ ನಿಮ್ಮ ಶಾಸಕರು ಕೂಡ ಆಯ್ಕೆಯಾಗಿದ್ದಾರೆ. ಮಾಡ್ತಕ್ಕಂಥ ಕೆಲಸ ಒಳ್ಳೇದಾಗಿದ್ರೆ ಗುರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಎಲ್ಲ ಒಳ್ಳೇದಾಗುತ್ತೆ, ನಮ್ಮ ನಿಮ್ ಜೊತೆ ಇರುತ್ತೆ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಫಸ್ಟ್ ವಯಸ್ಸಾದವ್ರಿಗೆ ಅವಕಾಶ ಮಾಡ್ಕೊಡಿ. ಹಾಗೂ ನನ್ನ ಅಧಿಕಾರಿಗಳು ಏನೇನು ಅವಾರ್ಡ್ಗಳು ಬರ್ತದೆಲ್ಲ ಎಂಟ್ರಿ ಮಾಡ್ಕೊಳ್ಳೋಕೆ ಹೇಳಿ, ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ ಇದು ರೆಡಿ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. Thank you.